ಈ ಕಲಿಕೆಗೆ ಸ್ವಾಗತ.
8ನೇ ತರಗತಿ, ಗದ್ಯ ಪಾಠ 2, ನೀರು ಕೊಡದ ನಾಡಿನಲ್ಲಿ, ಭಾಗ 4ರಲ್ಲಿ ನಾವಿದ್ದೇವೆ. ಒಮ್ಮೆ ಆ ಪಾಠವನ್ನ ಓದ್ಕೊಂಡು ಬರೋಣ. ನೇಮಿಚಂದ್ರರ ಬದುಕು ಬದಲಿಸಬಹುದು ಎಂಬಂಥ ಪುಸ್ತಕದಿಂದ ಆಯ್ದುಕೊಂಡಂತ ಪಾಠ. ಆರಾಮ, ಐಷಾರಾಮದ ಅಪ್ಪಟ ಅನಗತ್ಯದ ವಸ್ತುಗಳನ್ನು ಇವಿಲ್ಲದೆ ಬದುಕಿಲ್ಲ ಎಂಬಂತೆ ಬಿಂಬಿಸುತ್ತಾರೆ. ಡಿಯೋಡ್ರೆಂಟ್ ಹಾಕಿಕೊಳ್ಳದೇ ಇದ್ರೆ ತಾನು ನಾತ ಬಡಿಯುತ್ತೇನೆ ಎಂಬಷ್ಟು ಕೀಳಿರಿಮೆಯನ್ನು ಹುಟ್ಟಿಸಬಲ್ಲರು. ಕೊನೆಗೆ ಎಲ್ಲವೂ ನಿಮ್ಮನ್ನು ಕೊಳ್ಳುವಂತೆ ಪ್ರೇರೇಪಿಸುತ್ತದೆ. ಕೆಲವು ವರ್ಷಗಳ ಹಿಂದೆ ದಿನಪತ್ರಿಕೆಯಲ್ಲಿ ಓದಿದ್ದೆ. ಜನಪ್ರಿಯ ಹೋಟೆಲಿನ ಮಾಲೀಕರೊಬ್ಬರು ಬರೆದಿದ್ರು, ತಂಪು ಪಾನೀಯದ ಕಂಪನಿಯೊಂದು ಆತನನ್ನು ಸಂಪರ್ಕಿಸಿ, ನೀವು ಗ್ರಾಹಕರಿಗೆ ಬಂದೊಡನೆ ನೀರು ಕೊಡುವುದನ್ನು ನಿಲ್ಲಿಸಿದರೆ ಇಷ್ಟು ಹಣ ಕೊಡುವುದಾಗಿ ಹೇಳಿತ್ತಂತೆ. ಈಗಾಗಲೇ ಬೆಂಗಳೂರಿನಲ್ಲೂ ನನಗೆ ನೀರು ಕೊಡದ ಸಂಸ್ಕೃತಿಯ ಅನುಭವವಾಗಿದೆ. ಮಹಾತ್ಮ ಗಾಂಧಿ ರಸ್ತೆಯ ಬಾಂಬೆ ಬಜಾರ್ ಎದುರಿನ ಪುಟ್ಟ ಜಾಯಿಂಟ್ನಲ್ಲಿ ನಾನು ಮತ್ತು ಮಗಳು ಕುಳಿತಿದ್ದೆವು. ಇಲ್ಲಿ ನೀರು ತಂದಿಡಲಿಲ್ಲ. ಐಸ್ ಕ್ರೀಮ್ ತಿಂದ ನಾವು ನೀರು ಬೇಕು ಎಂದು ಕೇಳಿದೆವು. ಮಿನರಲ್ ವಾಟರ್? ವೇಟರ್ ಪ್ರಶ್ನಿಸಿದ. ಇಲ್ಲಪ್ಪ, ಸಾಮಾನ್ಯ ನೀರು ಎಂದೆ. ಮಾಯವಾದ ವೇಟರ್ 15 ನಿಮಿಷಕ್ಕಾದ್ರೂ ಬರಲೇ ಇಲ್ಲ. ಕಾದು ಕಾದು ಸುಸ್ತಾಗಿ ಕೊನೆಗೆ ಕೌಂಟರಿಗೆ ಹೋಗಿ ಬಿಲ್ಲು ಕೊಟ್ಟು ಹೊರಬಿದ್ದೆವು. ಅದೇ ವೇಟರ್ ಪುಟ್ಟ ಪುಟ್ಟ ಬಾಟಲಿಗಳಲ್ಲಿ ಮಿನರಲ್ ವಾಟರ್ಗಳನ್ನು ಬೇರೆ ಬೇರೆ ಮೇಜಿಗೆ ಸರಬರಾಜು ಮಾಡುವುದು ಕಂಡಿತು. ಮಿನರಲ್ ವಾಟರ್ ಎಂದ ಅವರು ಕೇಳುವ ಭಂಗಿ ಭಾವ ಹೇಗಿರುತ್ತದೆ ಎಂದರೆ ನಿಮಗೆ ಆರ್ಡಿನರಿ ವಾಟರ್ ಎಂದು ಹೇಳಲು ಹಿಂಜರಿಕೆಯಾಗಬೇಕು. ಆದರೆ ನಿಜಕ್ಕೂ ಆಘಾತವಾದದ್ದು ತೀರಾ ಇತ್ತೀಚೆಗೆ ಮಾಲತಿಯೊಡನೆ ಇಂದಿರಾನಗರದ ಮುಖ್ಯ ರಸ್ತೆಯ ಪುಟ್ಟ ಜಾಯಿಂಟಿಗೆ ಹೊಸ ಬಗೆಯ ಐಸ್ ಕ್ರೀಮ್ ತಿನ್ನುವ ಬಯಕೆಯಲ್ಲಿ ಹೊಕ್ಕಾಗ ಮಿಸಿಸಿಪಿ ಮಡ್ಫಿ ಎಂದು ಎಲ್ಲೋ ಪತ್ರಿಕೆಯಲ್ಲಿ ಓದಿದ್ದ ಮಾಲತಿ ಆರ್ಡರ್ ಮಾಡಿದ್ರು. ದೊಡ್ಡ ಬಿಳಿ ಪಿಂಗಾಣಿ ತಟ್ಟೆಯಲ್ಲಿ ಕೇಕ್ ಮತ್ತು ಐಸ್ ಕ್ರೀಮ್ ಇರಿಸಿ ಮೇಲೆ ಕೋಕೋ ಪುಡಿ ಉದುರಿಸಿ ಆಕರ್ಷಕವಾಗಿ ತಂದಿಟ್ರು. ಬೆಲೆ 100 ರೂಪಾಯಿ ಎಂದಾಗ ಹೌವಾರಿದ್ದುಂಟು. ಇಲ್ಲೂ ನೀರು ಕೊಟ್ಟಿರಲಿಲ್ಲ. ನೀರು ಕೊಡಿ ಎಂದೆ. ಮಿನರಲ್ ವಾಟರ್ ಎಂದಳು ಸರ್ವ್ ಮಾಡುತ್ತಿದ್ದ ಹುಡುಗಿ. ಇಲ್ಲ, ಸಾಧಾರಣ ನೀರು ಎಂದರೆ ನಮ್ಮಲ್ಲಿ ಸಾಧಾರಣ ನೀರು ಇಲ್ಲ ಎಂದು ಬಿಡುವುದೇ? 100 ರೂಪಾಯಿ ಐಸ್ ಕ್ರೀಮ್ ತಿಂದರೂ ಪುಕ್ಕಟೆಯಾಗಿ ಒಂದು ಲೋಟ ನೀರು ಕೊಡದ ಜಾಯಿಂಟಿಗಳಿವು. ಮತ್ತೆ 10 20 ಪಡೆದು ಮಿನರಲ್ ವಾಟರ್ ಮಾರುವ ಹುನ್ನಾರ. ನನಗೆ ರೇಗಿ ಹೋಯಿತು. ಅಲ್ಲಿ ನೀರು ಕೊಡಲಿಲ್ಲ. ಹೊರಬಂದು ಬನ್ನಿ ಮಾಲತಿ, ಸಾಗರ್ಗೆ ಪಾನಿಪುರಿ ತಿನ್ನೋಣ ಎಂದೆ. ಎದುರಿಗೊಂದು ಸಾಗರ್ ಹೋಟೆಲ್ ಇತ್ತು. ನುಗ್ಗಿದೆವು. ಕುಳಿತೊಡನೆ ವೇಟರ್ ಬಂದು 4 ಲೋಟ ನೀರು ತಂದಿಟ್ಟ. ಬರೀ ಬಾಯಲ್ಲ, ಮನಸ್ಸು ತಂಪಾಯಿತು. ಹೇಳಿ ಕಾಯ್ದುಕೊಳ್ಳಬಲ್ಲವನೇ ಮಾನವೀಯ ಮೌಲ್ಯಗಳನ್ನು? ಕೊಳ್ಳು ಬಾಕುತನದ ಕಪಿಮುಷ್ಟಿಯಿಂದ ಬಿಡಿಸಿಕೊಳ್ಳಬಲ್ಲವೇ? ಬಾಯಾರಿದವರಿಗೆ ನೀರು ಕೊಡಬಲ್ಲವೇ? ಹಸಿದವರಿಗೆ ಅನ್ನ ಕೊಡಬಲ್ಲವೇ? ಇನ್ನೊಬ್ಬರ ನೀರು ಅನ್ನವನ್ನು ಕಸಿದುಕೊಳ್ಳದೆ ಬದುಕಬಲ್ಲವೇ? ನಮ್ಮ ಸಂಸ್ಕೃತಿಯನ್ನ ಕಾಯ್ದುಕೊಳ್ಳುವ ಅಸ್ತ್ರ ನಮ್ಮ ಕೈಯಲ್ಲೇ ಇದೆಯಲ್ಲವೇ? ಮತ್ತೆಂದೂ ನೀರು ಕೊಡದ ಆ ಜಾಯಿಂಟ್ಗೆ ಹೋಗುವುದಿಲ್ಲ. ನನ್ನಿಂದಂತೂ ಇಂಥ ಜಾಯಿಂಟ್ಗಳು ಉದ್ಧಾರವಾಗುವುದು ಬೇಡ ಎಂದುಕೊಂಡಿದ್ದೇನೆ. ಮಕ್ಕಳೇ, ಒಂದ್ಸರಿ ನಾವು ಅದನ್ನ ಓದ್ಕೊಂಡು ಬಂದ್ವಿ. ಕವಿ ತುಂಬಾ ಈಗಾಗಲೇ ಈ ಹಿಂದಿನ ಅವಧಿಗಳು ಹೇಳ್ಕೊಂಡಂಗೆ ನೀರು ಕೊಡದ ನಾಡಿನ ಆಲೋಚನೆ ವಿಚಾರಗಳನ್ನ ಮನಮುಟ್ಟುವಂತೆ ಬಿಂಬಿಸ್ತಾರೆ. ಈ ಘಟಕವನ್ನು ನೋಡಿದಾಗ ಸಾಕಷ್ಟು ಅವಧಿಯನ್ನ ತೆಗೆದುಕೊಳ್ಳಬಲ್ಲವಾದಂಥ ಘಟಕ. ನಾವು ಆದಷ್ಟು ಈ ಮೂಲಕ ಪಾಠವನ್ನು ಬಿತ್ತರಿಸುವ ನಿಟ್ಟಿನಲ್ಲಿ ಸಾಕಷ್ಟು ನಿಬಂಧನೆಗಳನ್ನ, ನಿಯಮಗಳನ್ನ ನಮಗೆ ನಾವೇ ಹಾಕಿಕೊಂಡು ಅದನ್ನ ಕೊಡುವ ಪ್ರಯತ್ನ ಮಾಡ್ತಾ ಇದ್ದೇವೆ ಅಷ್ಟೇ. ಒಂದು ವಾರಗಟ್ಟಲೆ ಮಾತನಾಡಿದ್ರೂ ಕೂಡ ಈ ಒಂದು ವಿಷಯಕ್ಕೆ ಸಾಕಷ್ಟು ಪೂರಕ ಅಂಶಗಳು ದೊರೀತಾ ಇದ್ದಾವೆ.
ಲೇಖಕಿಯರು ಹೇಳ್ತಾ ಹೋಗ್ತಾರೆ, ಯಾವುದು ನಮಗೆ ಬೇಡವೋ ಅದು ತುಂಬಿಕೊಳ್ಳುವಂತ ಹಳೆಯ ಅವಧಿಯಲ್ಲಿ ನಾವು ಕೇಳಿದ್ವಿ. ಬಂದದ್ದೆಲ್ಲ ಬಂದ್ಕೊಂಡಾಗ ಇವಿಲ್ಲದೆ ಬದುಕಿಲ್ಲ ಎಂಬಂತೆ ನಮ್ಮನ್ನ ನಾವು ಬಿಂಬಿಸ್ಕೊಳ್ತಾ ಇದ್ದೇವೆ. ಒಂದು ಜೀವನ ಸಾಗಿಸ್ಲಿಕ್ಕೆ ಏನು ಬೇಕು ಅದನ್ನು ಬಿಟ್ಟು ಬೇರೆದೆಡೆಗೆ ನಮ್ಮ ಚಿತ್ತ ಹೋಗ್ತಾ ಇದೆ. ಒಂದು ಉದಾಹರಣೆಯಾಗಿ ಡಿಯೋಡ್ರೆಂಟ್ ಅನ್ನು ಹೇಳ್ತಾರೆ. ಈಗಿನ ನಮ್ಮ ಕಾಲೇಜಿನ ನನ್ನ ಎಲ್ಲ ಗೆಳೆಯರು, ಸಾಮಾನ್ಯವಾಗಿ ಹೈಸ್ಕೂಲಿನ ಅನೇಕ ಗೆಳೆಯರು, ನೌಕರಸ್ಥರು, ಅನೇಕ ಜನ ಆ ಡಿಯೋಡ್ರೆಂಟ್ ಹಾಕೊಂಡು ಹೊರಡ್ತಾರೆ. ಕಾರಣ ಇಷ್ಟೇ, ಒಂದು ವೇಳೆ ಅದನ್ನು ಹಾಕಿಕೊಂಡ್ರೆ ತನ್ನ ಬೆವರಿನ ವಾಸನೆ ಅಥವಾ ನಾತ ಉಳಿದವರಿಗೆ ಬಡಿಯುವುದಿಲ್ಲ ಎಂಬಂತ ಒಂದು ಕೀಳರಿಮೆ ಅವರಿಗೆ ಹುಟ್ಟಿದೆ. ನೋಡಿ ಮಕ್ಕಳೇ, ನಾವೆಷ್ಟು ಶ್ರೇಷ್ಠವಾದ ಉತ್ಪನ್ನವನ್ನ ಹೊರಬಿಡ್ತಾ ಇದ್ದೇವೆ. ಕೊನೆಗೆ ಎಲ್ಲವೂ ನಮ್ ಕಂಡದ್ದೆಲ್ಲ ಕೊಡಬೇಕು ಅನಿಸ್ತಾ ಹೋಗ್ತದೆ. ಲೇಖಕರು ದಿನಪತ್ರಿಕೆಯಲ್ಲಿ ಓದಿದ್ದನ್ನ ನೆನಪಿಸ್ಕೊಳ್ತಾರೆ. ಒಂದು ವಿಶೇಷ ಲೇಖನದ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ. ಜನಪ್ರಿಯವಾದಂತಹ ಹೋಟೆಲ್ನ ಮಾಲೀಕರೊಬ್ಬರಿಗೆ ಒಂದು ಕಂಪನಿಯೊಂದು, ಪಾನೀಯದ ಕಂಪನಿ, ತಂಪು ಪಾನೀಯದ ಕಂಪನಿಯೊಂದು ಸಂಪರ್ಕಿಸಿ ಕೇಳಿತಂತೆ, ನೀವು ನಿಮ್ಮ ಹೋಟೆಲಿಗೆ ಬರುವಂತ ಗಿರಾಕಿಗಳಿಗೆ ಅಥವಾ ಗ್ರಾಹಕರಿಗೆ ಬಂದೊಡನೆ ನೀರು ಕೊಡಬಾರ್ದು, ನೀರು ಕೊಡದೇ ಇದ್ರೆ, ನೀವು ನೀರು ಕೊಡೋದನ್ನು ತಪ್ಪಿಸಿದ್ರೆ ನಾವು ಒಂದಿಷ್ಟು ಹಣವನ್ನು ನಿಮ್ಗೆ ಕೊಡ್ತೇವೆ. ಇದನ್ನ ಇತ್ತೀಚೆಗೆ ಬೆಂಗಳೂರಿನಲ್ಲಿ ಬಂದಾಯ್ತು ಎಂಬುದನ್ನು ಹೇಳ್ಕೊಳ್ತಾರೆ. ಯಾವುದು ವಿದೇಶಗಳಲ್ಲಿ ಕಂಡಂತ ಆ ಸಂಸ್ಕೃತಿ, ನೀರು ಕೊಡದ ಸಂಸ್ಕೃತಿ ಇತ್ತು, ಅದು ನಮ್ಮ ರಾಜಧಾನಿಯಲ್ಲಿ ತಳ ಊರ್ತಾ ಇದೆ. ನೀರು ಕೊಡದ ಸಂಸ್ಕೃತಿ ಇಲ್ಲೂ ಕೂಡ ಅನುಭವವಾಗ್ತಾ ಇದೆ. ಮಹಾತ್ಮ ಗಾಂಧಿ ರಸ್ತೆಯ ಬಾಂಬೆ ಬಜಾರ್ ಬಗ್ಗೆ, ಒಂದು ಪುಟ್ಟ ಜಾಯಿಂಟ್ ಬಗ್ಗೆ ಅವರು ಮತ್ತು ಮಗಳು ಕುಳಿತಿದ್ದ ಬಗ್ಗೆ ಹೇಳ್ತಾರೆ. ಅಲ್ಲಿ ಐಸ್ ಕ್ರೀಮ್ ಅನ್ನು ತಿಂತಾರೆ. ಐಸ್ ಕ್ರೀಮ್ ತಿಂದ ತಕ್ಷಣ ನೀರ್ ಬೇಕು ಅನ್ಸತ್ತೆ, ನೀರ್ ಬೇಕು ಅಂತ ಕೇಳ್ಕೊಳ್ತಾರೆ. ನೀರು ಬೇಕಂತ ಕೇಳಿದ ತಕ್ಷಣ ಅಲ್ಲಿನ ವೇಟರ್ ಏನು ಇವರಿಗೆ ಸರ್ವ್ ಮಾಡುವಂತ ವೇಟರ್ ಕೇಳ್ತಾಳೆ, ಮಿನರಲ್ ವಾಟರ್. ಅವರಿಗೆ ನೀರಂದ್ರೆ ಮತ್ತೇನಲ್ಲ, ಬಾಟ್ಲಲ್ಲಿದ್ದ ನೀರೇ ಮಿನರಲ್ ವಾಟರೇ ನೀರಾಗಿದೆ. ಅವಾಗ ಇವ್ರು ಹೇಳ್ತಾರೆ, ಅಲ್ಲಪ್ಪ, ಆ ವೇಟರ್ನಿಗೆ ಹೇಳ್ತಾರೆ ಇವರು, ಅಲ್ಲಪ್ಪ ಇದು ಸಾಮಾನ್ಯವಾದ ನೀರು ಕೊಡು ಎಂದ ತಕ್ಷಣ ವೇಟರ್ ನಾಪತ್ತೆ ಆಗ್ಬಿಡ್ತಾನೆ, ಅಲ್ಲಿ ಇರುವುದೇ ಇಲ್ಲ ಅಂತೆ. ಕಾದ್ರು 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 ಎಷ್ಟೊತ್ತಾದ್ರೂ ಬರ್ಲಿಲ್ಲ.
ಆನಂತರ ಬಿಲ್ ಪಾವತಿಸ್ಲಿಕ್ಕೆ ಹೋಗ್ತಾರೆ, ಬಿಲ್ ಅನ್ನು ಕೊಡ್ತಾರೆ. ಕಾದು ಕಾದು ಸುಸ್ತಾಗ್ತಾರೆ. ಕೌಂಟ್ರಿಗೆ ಹೋಗಿ ಬಿಲ್ ಕೊಡುವಂತ ಸಂದರ್ಭದಲ್ಲಿ ಕೊಟ್ಟು ಹೊರಬಿಡ್ತಾರೆ. ಅದೇ ವೇಟರ್ ಹೊರಗಡೆ ಪುಟ್ಟ ಪುಟ್ಟ ಬಾಟಲಿಗಳಲ್ಲಿ ಮಿನರಲ್ ವಾಟರ್ಗಳನ್ನ ಬೇರೆ ಬೇರೆ ಟೇಬಲಿಗೆ ಮೇಜಿಗೆ ಸರಬರಾಜು ಮಾಡ್ದಾನೆ ಇವ್ರು ಕಾಣ್ತಾರೆ. ಮಿನರಲ್ ವಾಟರ್ ಎಂದ ಅವನು ಕೇಳುವ ಭಂಗಿ ಭಾವ ಹೇಗಿರ್ತಂದ್ರೆ, ಅವನು ಕೇಳುವ ಪ್ರಶ್ನೆ ಹೇಗಿರ್ತಂದ್ರೆ, ನಮಗೇನಾದ್ರೂ ಸಾಮಾನ್ಯ ನೀರು, ಆರ್ಡಿನರಿ ನೀರು ಅಂತ ಹೇಳಲಿಕ್ಕೂ ಕೂಡ ಹಿಂಜರಿಕೆ ಆಗ್ಬೇಕು. ಅವನ ಆ ಶಬ್ದಗಳು ಆ ರೀತಿ ಇರ್ತಾ ಇದ್ದವು. ಇದನ್ನ ಅವರು ತುಂಬಾ ನೋವಿನಿಂದ ಹೇಳ್ಕೊಳ್ತಾರೆ. ಅದಕ್ಕೂ ನಿಜವಾಗಿಯೂ ಆಘಾತವಾದದ್ದು ಒಂದು ಆಲೋಚನೆಯನ್ನ ನಿಮ್ಮೆದುರಿಗೆ ಅವರು ಇಡ್ತಾರೆ. ಅವರು ಸ್ವತಃ ಅನುಭವವನ್ನು ಇಡ್ತಾ ಇದ್ದಾರೆ ಮಕ್ಕಳೇ. ಇತ್ತೀಚೆಗೆ ಶ್ರೇಷ್ಠ ಲೇಖಕಿ ನಾಟಕಗಾರ್ತಿಯಾದಂಥ ಮಾಲತಿಯೊಡನೆ ಇಂದಿರಾನಗರದ ಮುಖ್ಯ ರಸ್ತೆಯ ಪುಟ್ಟ ಜಾಂಟಿಗೆ ಹೋಗಿರ್ತಾರೆ. ಅದು ಐಸ್ ಕ್ರೀಮ್ ತಿನ್ನುವ ಬೈಕನ್ನು ಹೋಗಿರ್ತಾರೆ. ಅಲ್ಲಿ ಹೊಕ್ಕಾಗ ಮಾಲತಿಯವರಿಗೆ ಎಲ್ಲೋ ಓದಿದ ನೆನಪು, ಮಿಸಿಸಿಪಿ ಮಡ್ ಫೀ ಎಂಬ ಪತ್ರಿಕೆ ಓದಿದ್ದ ಐಸ್ ಕ್ರೀಮ್ ನೆನಪಾಗತ್ತೆ. ಅದನ್ನ ಆರ್ಡರ್ ಮಾಡ್ತಾರೆ. ದೊಡ್ಡ ಬಿಳಿ ಪಿಂಗಾಣಿಯಲ್ಲಿ ತಟ್ಟೆಯಲ್ಲಿ ತರ್ತಾರೆ. ಅದ್ರ ಮೇಲೆ ಒಂದಿಷ್ಟು ಕೇಕು, ಐಸ್ ಕ್ರೀಮ್ ಏನೇನೋ ಉದುರ್ಸ್ಕೊಂಡು, ಕೋಕೋವನ್ನು ಉದುರ್ಸ್ಕೊಂಡು ಆಕರ್ಷಕವಾಗಿ ತಂದಿಡ್ತಾರೆ. ನಾವು ದೊಡ್ಡ ಹೋಟ್ಲ್ ಹೋದಾಗ ಮಕ್ಕಳು ಗಮನಿಸ್ಬೇಕು, ಅಲ್ಲಿ ಹೆಚ್ಚು ಬೆಲೆ ಯಾಕೆ ತರ್ತೇವೆ ಅಂದ್ರೆ ಅವ್ರು ಮಾಡುವಂತ ವಿಶೇಷ ಶೃಂಗಾರಕ್ಕೆ. ನಿಮ್ಮೆದುರಿಗೆ ಕಾಣ್ತಾ ಇದೆ ನೋಡಿ, ಎಷ್ಟು ಶೃಂಗಾರಮಯವಾಗಿ ಕಾಣ್ತದೆ. ಅದಕ್ಕೆ ಅಷ್ಟು ದುಡ್ಡು ಕೊಟ್ಟು ಬರ್ತೇವೆ ಹೆಚ್ಚಿನದಾಗಿ. ಕೊನೆಯಲ್ಲಿ ಅದಕ್ಕೆ ಬಿಲ್ ಪಾವತಿಸಬೇಕಾದಾಗ 100 ರೂಪಾಯಿ ಅಂದಾಗ ಕಂಗಾಲಾಗಿ ಹೋಗ್ತಾರೆ. ಅಲ್ಲೂ ಕೂಡ ನೀರು ಕೊಟ್ಟಿರ್ಲಿಲ್ಲ. ನೀರು ಕೊಡಿ ಅಂದಾಗ ಮಿನರಲ್ ವಾಟರ್ ಎಂಬಂತ ಒಂದು ಸರ್ವ್ ಮಾಡುವಂತ ಹೆಂಗಸು ಕೇಳ್ತಾಳೆ, ಒಂದು ಹುಡುಗಿ ಕೇಳ್ತಾಳೆ. ಇಲ್ಲ, ಸಾಧಾರಣ ನೀರು ಎಂದ್ರೆ ಆ ಹುಡುಗಿ ಹೇಳುವ ಮಾತು, ನಮ್ಮಲ್ಲಿ ಸಾಧಾರಣ ನೀರು ಇಲ್ಲ. 100 ರೂಪಾಯಿ ಐಸ್ ಕ್ರೀಮ್ ತಿಂದ್ರು ಪುಕ್ಕಟಾಗಿ ಒಂದು ಲೋಟ ನೀರು ಕೊಡದಂತ ಜಾಯಿಂಟ್ಗಳಿವು ಎಂಬುದನ್ನ ಲೇಖಕರು ಲೇಖಕಿಯರು ಇಲ್ಲಿ ಪ್ರಸ್ತಾಪ ಮಾಡ್ತಾರೆ. ಮತ್ತೆ 10 20 ಪಡೆದುಕೊಂಡು ತೆಗೆದುಕೊಂಡೇ ಮಿನರಲ್ ವಾಟರ್ ಮಾರುವ ಹುನ್ನಾರ ತುಂಬಾ ಇವರಿಗೆ ಸಿಟ್ಟು ಬರುತ್ತೆ. ಅದನ್ನ ನೋಡ್ಕೊಂಡು ಅಷ್ಟೊತ್ತಿಗೆ ಮಾಲತಿಯವರು ಕರ್ತಾರೆ, ಬನ್ನಿ ಮಾಲತಿಯವರೇ, ಇಲ್ಲಿ ಬೇಡ, ಅಲ್ಲಿ ಸಾಗರ್ ಇದೆಯಲ್ಲ, ಸಾಗರ್ ಹೋಟೆಲ್ ಇದೆಯಲ್ಲ, ಅಲ್ಲಿ ಹೋಗ್ಕೊಂಡು ಪಾನಿಪುರಿ ತಿನ್ನೋಣ. ಅಲ್ಲಿ ಆ ಹೋಟ್ಲಿಗೆ ಹೋಗ್ತಾರೆ. ಆ ಪಾನಿಪುರಿ ತಿನ್ಲಿಕ್ಕೆ ಕೂತ್ಕೊಳ್ತಾರೆ. ಪಾನಿಪುರಿ ಅಂದ ತಕ್ಷಣ ಎಲ್ಲರ ಬಾಯಲ್ಲಿ ನೀರು ಬರುತ್ತೆ ಮಕ್ಕಳೇ, ನಿಮ್ಗೆ ಕಾಣ್ತಾ ಇದೆಯಲ್ಲ. ಹೋದ ತಕ್ಷಣ, ಆ ಹೋಟ್ಲ್ ಹೋದ ತಕ್ಷಣ ವಿಶೇಷ ಏನಂದ್ರೆ, ಇಲ್ಲಿ ಒಂದು ಸಂಸ್ಕೃತಿಯನ್ನ ಆ ಹೋಟೆಲ್ ಅವರು ಪರಿಚಯಿಸ್ತಾರೆ. ಹೋದ ತಕ್ಷಣ ನೀರನ್ನು 4 ಲೋಟ ನೀರನ್ನು ತಂದಿಡ್ತಾರೆ. ಅವಾಗ ಈ ಸಂತೋಷವನ್ನ ಅವರು ಹೇಗೆ ವ್ಯಕ್ತಪಡಿಸ್ತಾರಂದ್ರೆ, ಆ ನೀರನ್ನು ನೋಡಿದ ತಕ್ಷಣ ಬರೀ ಬಾಯಲ್ಲಷ್ಟೇ ತಂಪಾಗ್ಲಿಲ್ಲ, ಮನಸ್ಸು ತಂಪಾಯ್ತು, ಇಡೀ ಜೀವ ತಂಪಾಯ್ತು. ಈಗ ಹೇಳಿ ಮಕ್ಕಳೇ, ನಿಜವಾಗಿಯೂ ಈಗ ನೀವು ಹೇಳಬೇಕು, ನಾವೆಲ್ಲಾದ್ರೂ ಮಾನವೀಯ ಮೌಲ್ಯಗಳನ್ನ ಕಾಯ್ದುಕೊಳ್ಳಲಿಕ್ಕೆ ಸಾಧ್ಯತೆ ಇದೆಯಾ? ಈ ಕೊಳ್ಳು ಬಾಕತನ ಸಂಸ್ಕೃತಿ ಕಪು ಮುಷ್ಟಿಯಿಂದ ಬಿಡಿಸ್ಕೊಳ್ಳಿಕ್ ನಮಗ್ ಸಾಧ್ಯತೆ ಇದೆಯಾ ಮಕ್ಕಳೇ? ತುಂಬಾ ವಿಚಾರ ಮಾಡಬೇಕು. ಸಾಮಾನ್ಯ ಪ್ರಶ್ನೆಗಳೆಲ್ಲ ಇವು. ನೀವು ಬೆಳೀತಾ ಹೋದಾಗೆ ತುಂಬಾ ಬಾಧಿಸ್ತವೆ ಮಕ್ಕಳೇ. ಯಾರಾದ್ರೂ ತನಗೆ ಬಾಯಾರಿದೆ, ನಂಗೆ ನೀರು ಬೇಕು ಅಂತ ಕೇಳಿ ಬಂದವರಿಗೆ ನಾವು ನೀರು ಕೊಡಬಲ್ಲವೇ? ಅಥವಾ ಯಾವ್ದೋ ಪಾನೀಯ ಕೊಡ್ತೇವೆ? ನಮ್ಮ ಸಂಸ್ಕೃತಿ ಪ್ರಧಾನವಂತ ದೇಶ, ಹಸಿದವರಿಗೆ ಅನ್ನ ಕೊಟ್ಟಿದ್ದ ದೇಶ, ಮೊದಲ ಎರಡನೇ ಭಾಗದಲ್ಲಿ ಕೇಳಿದ್ದೇವೆ. ಹಸಿದವರಿಗೆ ಅನ್ನ ಕೊಡಬಲ್ಲವೇ ನಾವು, ಅಥವಾ ಮತ್ತೇನನ್ನು ಕೊಡ್ತೇವೋ? ಇನ್ನೊಬ್ಬರ ನೀರು ಅನ್ನವನ್ನ ಕಸಿದುಕೊಳ್ಳದೆ ಬದುಕಬಲ್ಲವೇ? ಮಕ್ಕಳೇ ಗಮನಿಸಿ, ಎಷ್ಟೋ ಜನ ಇಂದು ಬದುಕ್ತಾ ಇದ್ದಾರೆ, ಮತ್ತೊಬ್ಬರ ಬದುಕನ್ನ ಕಸಿದು, ಮತ್ತೊಬ್ಬರ ಅನ್ನವನ್ನ ಕಸಿದು ಬದುಕ್ತಾ ಇದ್ದಾರೆ. ನಮ್ಮ ಬದುಕು ಹಾಗಾಗತ್ತೆಯೇ? ಮೂಲಭೂತ ಪ್ರಶ್ನೆಯನ್ನ ನಮ್ಮ ಎದೆಯೊಳಗೆ, ನಮ್ಮ ಅಂತರಾಂಗವನ್ನ ಶೋಧಿಸಿಕೊಳ್ಳುವಂತ ಪ್ರಶ್ನೆಗಳಿವು. ಅದರೊಂದಿಗೆ ನಮ್ಮ ಸಂಸ್ಕೃತಿಯನ್ನು ಕಾಯ್ದುಕೊಳ್ಳುವಂತಹ ಅಸ್ತ್ರ ನಮ್ಮ ಕೈಯಲ್ಲಿಯೇ ಇದೆ. ಅವಾಗ ಒಂದು ಶ್ರೇಷ್ಠವಾದಂತ ಮನಸ್ಸಿನಲ್ಲಿ ಒಂದು ಶಪಥವನ್ನ, ಪ್ರತಿಜ್ಞೆಯನ್ನು ಮಾಡ್ತಾರೆ, ಮತ್ತೆಂದೂ ನೀರು ಕೊಡದ ಆ ಜಾಯಿಂಟಿಗೆ ಹೋಗುವುದಿಲ್ಲ. ನನ್ನಿಂದ ಆದಿಯಾಗಿ ಇಂಥ ಜಾಯಿಂಟ್ಗಳು ಉದ್ಧಾರವಾಗುವುದೇ ಬೇಡ. ಆ ಲೇಖಕರ ಮನಸ್ಥಿತಿಗೆ ಮತ್ತು ಆಲೋಚನೆಗೆ, ವಿಚಾರ ಶಕ್ತಿಗೆ ನಾವು ನೀವುಗಳೆಲ್ಲ ಧನ್ಯವಾದಗಳನ್ನು ಹೇಳಬೇಕು ಮಕ್ಕಳೇ. ಇಷ್ಟು ಹೊತ್ತು ಈ ವಿಷಯವನ್ನ ತಾವು ಕೇಳಿದ್ದೀರಿ. ಕೇಳ್ತಾ ಕೇಳ್ತಾ ಹೋದಾಗ ಕೆಲವೊಂದು ವಿಚಾರಗಳು ನಿಮ್ಮಲ್ಲಿ ಬಂದಿರ್ತವೆ. ನಿಮ್ಮ ವಿಚಾರಕ್ಕೆ ಪೂರಕವಾಗಿ ಕೆಲವೊಂದು ವಿಚಾರವನ್ನು ಹರಿಯ ಬಿಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ನೀವು ಸಾಮಾನ್ಯವಾಗಿ ಹೋಟೆಲ್ಗಳಿಗೆ ಹೋಗಿರ್ತೀರಿ. ನೀವು ಹೋಟೆಲ್ಗಳಿಗೆ ಹೋದಾಗ ತಿಂದ ತಿಂಡಿಗಳೇನು, ಆ ತಿಂಡಿಗಳ ಹೆಸರನ್ನು ಬರೀಬಹುದು. ನಿಮಗೆ ನೀರಡಿಕೆಯಾದಾಗ, ನೀರು ಸಿಗದೇ ಇದ್ದಾಗ ನೀವೇನು ಮಾಡುವಿರಿ? ಐಸ್ ಕ್ರೀಮ್ ತಿನ್ನುವುದು ಒಳ್ಳೆಯದೇ? ಧನ್ಯವಾದಗಳೊಂದಿಗೆ sashama ಸುಗಮ ಈ ಕಲಿಕೆ.